ಹಾರಿ ಹೊಂಟೈತೆಲ್ಲೋ ಗೆಳೆಯ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ, ಹಗಲು ರಾತ್ರಿ ಕನಸಿನ್ಯಾಗ ಬಂದ ಕಾಡತಾಳ.
ನಮ್ಮ ಜಾನಪದ ಲೋಕದ ಸರದಾರ, ಕುಡಿಮೀಸೆಯ ಹಮ್ಮೀರ, ನಮ್ಮ ಬಾಳು ಬೆಳಗುಂದಿಯವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ಈ ಗೀತೆಯನ್ನ ಮೆಚ್ಚಿ.
ಇಲ್ಲ, ನಿಜವಾಗ್ಲೂ ಈ ಹಾಡನ್ನ ಭಾಳ ಅಂದ್ರೆ ಭಾಳ ಸಲ ಕೇಳೀನ್ರಿ ನಾ. ಯಾಕಂದ್ರೆ ಇತ್ತೀಚೆಗೆ ಬೆಂಗಳೂರಿಂದ ಯರಗಟ್ಟಿಗೆ ಬರೋದು, ಯರಗಟ್ಟಿಂದ ಬೆಂಗಳೂರಿಗೆ ಹೋಗೋದು ಒಂದ್ಸಲ ಅದು ಸುಲಭ ಆಗಿಬಿಟ್ಟೈತೆ ನನಗೆ. ಅದಕ್ಕಾಗಿ ಹೋಗುವಾಗ ಬರುವಾಗ ಈ ಹಾಡು ರಿಲೀಸ್ ಆದ್ಮ್ಯಾಗಿಂದ ಇಲ್ಲ ಅಂದ್ರೆ ಒಂದು ನೂರು ನೂರೈವತ್ತು ಸಲ ಕೇಳಿರ್ಬೋದು ರೀ ನಾ ಸಾಂಗ್. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಸರ್ ಸಾಂಗ್. ಇವತ್ತು ನಿಮ್ಮ ಜೋಡಿ ದನಿಗೂಡ್ಸೋದು ನಮಗೂ ಖುಷಿ.
Thank you sir.
ಹಂಗ ಈಶ್ವರಣ್ಣಜಿ, ಬಹಳ ದಿನಗಳ ನಂತರ ನಮ್ಮ ಕಣ್ಣಿಗೆ ಬಿದ್ರಿ ಜಾಸ್ತಿ.
Thank you,
ಆಕ್ಚುಲಿ ಯಾವಾಗ ಬೀಳ್ಬೇಕಾಗಿತ್ತು ಇವ್ರು ನಮ್ಮ ಕಣ್ಣಿಗೆ. ಸೊ ನಂತರದಲ್ಲಿ ಬಿದ್ರು. ಇದ್ರ ಪ- ಪರವಾಗಿಲ್ಲ, ಮತ್ತೆ ಅಭಿಮಾನಿಗಳ ಜೊತೆಯಾಗಿ ಮತ್ತೆ ಎಲ್ಲರೂ ಕೂಡ್ಕೊಂಡು ಜೊತೆಯಾಗಿ ಹೋಗೋಣ ಅಂತ ಹೇಳ್ತಾ, ಆ, ನಮ್ಮ ಸಿದ್ದು ಗೌಡರು ಆ, ಜುವಾರಿ ನಗರ ಗೋವಾದಿಂದ ಬಂದರ ಕನ್ನಡ ಸಂಘದ ಉಪಾಧ್ಯಕ್ಷರು. ಅವ್ರು ಈ ಗೀತೆಯನ್ನು ಮೆಚ್ಚಿ ನಿಮಗೆ ಐದು ನೂರು ರೂಪಾಯಿಗಳ ಕಾಣಿಕೆಯನ್ನು ನೀಡಿದರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ.
ಅವ್ರಿಗೆ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ.
ಅದರ ಜೊತೆಗೆ ಪ್ರಶಾಂತ್ ಮಡಿವಾಳ್ ಅವರು ಅವರು ಕೂಡ ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಬಾಳವನಿಗೆ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಾ, ಜೊತೆಗೆ ಆಕಾಶ್ ಅಂತೇಳಿ ಹುಡುಗನ ಮೊಬೈಲ್ ಕಳೆದ ವಿವೋ ಸೆಟ್ಟು, ಪ್ಲೀಸ್ ಯಾರಾದರೂ ಸಿಕ್ಕಿದ್ರೆ ಕೊಡ್ರಿ, ಫೋನ್ ಸ್ವಿಚ್ ಆಫ್ ಮಾಡ್ರಿ ಅಂತ.
thank you, thank you sir.
ಕಿಮ್ಮತ್ತಿನ ಫೋನ್ ಇರ್ತಾವ ಪಾಪ, ದಯವಿಟ್ಟು ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಯಾರವೆಲ್ಲ ನಂಬರ್ಗಳಿರ್ತಾವ, ಏನೇನೋ ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರ. ದಯವಿಟ್ಟು ಆಕಾಶ್ ಅಂತೇಳಿ ಹುಡುಗ, ಅವನ ಫೋನು ವಿವೋ ಸೆಟ್ ಪ್ಲೀಸ್ ಯಾರಿಗಾದ್ರೂ ಸಿಕ್ಕರೆ ದಯವಿಟ್ಟು ಕೊಡ್ರಿ. ಆ ಹುಡುಗ ಅಲ್ಲಿ ನಿಂತಾನ, ಪ್ಲೀಸ್. ಓಕೆ,
ಹಂಗ ಸಮರ್ಥ ಅನ್ನೋ ಹುಡುಗ ಕಳ್ಕೊಂಡನಂತ. ದಯವಿಟ್ಟು ಆಜು ಬಾಜು ಇದ್ದವ್ರು ನೋಡ್ರಪ್ಪ, ಯಾಕಂದ್ರೆ ಐದು ದಿನ ನಿರಂತರವಾಗಿ ನಡೆದು ಬಿಟ್ಟೈತೆ ಜಾತ್ರೆ. ಸಿಗತ್ತೆ? ಬನ್ನಿ. Okay, ready. ಈಗ ಬಾಳು ಬೆಳಗು ಹೇಳ ಪ್ಲೀಸ್.
ಸರ್, ಒಂದು ಮಾತ್ರಿ, ಇಂಥ ಜನಸಾಗರ ಮಧ್ಯೆ ತಂದ ನಿಲ್ಲಿಸಿದಂಥ ಕಮಿಟಿಯವರಿಗೆ ನಿಮಗೆ ಅದ ಈ ಮಿಣುಗುವಂಥ ನಕ್ಷತ್ರಗಳ, ಜಾನಪದ ನಕ್ಷತ್ರಗಳ ಮಧ್ಯೆ ನಮ್ಮನ್ನು ತಂದು ನಿಂದಿರಿಸಿದಂಥ ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಅಭಿನಂದನೆಗಳು.
thank you.
ಅಣ್ಣಾಜಿ, ಈಗ ನೀವು ಬಂದಿದ್ದ ಸ್ಥಳ ಸಾಮಾನ್ಯವಾದ ಸ್ಥಳ ಅಲ್ಲ. ಮುದ್ದೆ ಬಾಳಕ್ಕೆ ಬಂದಿರಿ, ಏನು ದೊಡ್ಡ ಮಟ್ಟಕ್ಕೆ ಬೆಳೀತೀರಿ ಖಂಡಿತವಾಗಿಯೂ. ಅಭಿಮಾನಿಗಳು ಒಂದ್ಸಲ ಜೋರ ಚಪ್ಪಾಳೆ ಬರಲಪ್ಪ ಗಟ್ಟಿಯಾಗಿ. ಹಾ, Okay, thank
Okay.
ಚಲ್.
you. ಈಗ.